ಎಲ್ರಿಗೂ ಮನಸ್ಪೂರ್ವಕವಾದ ಧನ್ಯವಾದಗಳು. ನಿಮಗೆ ಟ್ರೈಲರ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ದಯವಿಟ್ಟು ನನ್ನ ರಿಕ್ವೆಸ್ಟ್ ಏನಂದರೆ, ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಶೇರ್ ಮಾಡಿ. Because of ನಿಮಗಿಂತ ಪವರ್ಫುಲ್ ವೆಪನ್ ಏನೂ ಇಲ್ಲ. ಸೊ ಏಕೆಂದರೆ ಇವತ್ತು ಸಿನಿಮಾ ತುಂಬ ಟಫ್ ಇದೆ ಮಾರ್ಕೆಟ್ ಮಾಡೋದು. Because of ನಿಮ್ಮ ಸಹಾಯ ತುಂಬ ನೆಸೆಸಿಟಿ ಇದೆ. ಹಂಗಾಗಿ ಪ್ಲೀಸ್ ನಿಮ್ಮ ಕೈಲಾದಷ್ಟು ಇದನ್ನು ಶೇರ್ ಮಾಡಿ ಅಂತ ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊತೀನಿ. ಎನಿ ಕ್ವಶನ್ಸ್ ಇದ್ದರೆ. ಹಾಂ, ಖಂಡಿತ. ಇದರಲ್ಲಿ ಏನು ಅಂತ ಹೇಳಿದ್ರೆ, actually high profile cases, because of ಇದು ಪ್ಯೂರ್ಲಿ ಪೇರೆಂಟ್ಸಿಗೆ ಸಂಬಂಧಪಟ್ಟಿರೋ ಮ್ಯಾಟರ್ಸ್ ತುಂಬ ಇಟ್ಕೊಂಡಿದೆ. Because of ಏನಂದರೆ, ಎಲ್ರಿಗೂ ನಾವು ಇವತ್ತು ಯೂತ್ಸ್ನ ಬ್ಲೇಮ್ ಮಾಡ್ತಿದ್ವಿ. ಯೂತ್ಸ್ನ ಬ್ಲೇಮ್ ಮಾಡೋದಕ್ಕಿಂತ ಮುಂಚೆ ಆ ಲಿಬರ್ಟಿ ಕೊಟ್ಟಿರೋದು ಯಾರು ಸರ್? ಆ ಲಿಬರ್ಟಿ ಕೊಟ್ಟಿರೋದು ಯಾರು? Every parents. So ಇವತ್ತು ಪೇರೆಂಟ್ಸ್ ಎಲ್ಲಂದರೆ ಕೈ ತುಂಬ ಅಂದರೆ ನಾವೆಲ್ಲರೂ ವರ್ಕಹಾಲಿಕ್ ಆಗಿದ್ದೀವಿ. ಸೊ ಇವತ್ತೆಲ್ಲ ಮಕ್ಳಿಗೆ ಏನಂದರೆ ಅವ್ರು ಕೊಡಿಸಿದಷ್ಟು ಎಲ್ಲ ಕೊಡಿಸ್ತಾ ಇದ್ದೀವಿ. ಬಟ್ ಕಂಟ್ರೋಲಿಂಗ್ ನಮ್ಮ ಕೈಲಿಲ್ಲ. ಎಲ್ಲ ಪೇರೆಂಟ್ಸು ಮಕ್ಕಳನ್ನ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ. ಮಕ್ಕಳನ್ನ ಕಂಟ್ರೋಲ್ ಮಾಡ್ತಿರೋದು, ಯೂತ್ಸ್ನ ಕಂಟ್ರೋಲ್ ಮಾಡ್ತಿರೋದು technology. So technology into parents ಮಧ್ಯೆ ಏನು ಗ್ಯಾಪ್ ಇದೆ, ಆ ಗ್ಯಾಪಿಂದ ಏನೇನು ನೆಗೆಟಿವಿಟಿ ವೈಬ್ಸ್ ಶುರುವಾಗುತ್ತೆ ಅನ್ನೋದು ಪಾಯಿಂಟ್ ಸರ್. ಇನ್ನೊಂದು ಮೇಜರ್ಲಿ ಅಂದರೆ ಇದು ಈ ಕಥೆಯ ಒಂದು ಭಾಗದ ಟ್ರೈಲರ್, ಅಂದರೆ 8 ಸೈಡ್ ಟ್ರೈಲರ್ ಅಂತ ಮಾಡಿದ್ವಿ. ಇನ್ನೊಂದು ಬಿ ಸೈಡ್ ಟ್ರೈಲರ್ ಇದೆ. I think ಇನ್ನೊಂದು 15 days to 20 days ಆದಮೇಲೆ ಇನ್ನೊಂದು ಟ್ರೈಲರ್ನ ನಾನು ರಿಲೀಸ್ ಮಾಡ್ತೀನಿ. ಅದರಲ್ಲಿ ವಿಷಯ ಬೇರೆ, ಇದರ ಆಪೋಸಿಟ್ ವರ್ಷನ್ಸ್ ಇರುತ್ತೆ ಅನ್ನೋದು. ಇಲ್ಲ ಇಲ್ಲ, ಸಿನಿಮಾ ಒಂದೇ ಪಾರ್ಟು. ಫಸ್ಟ್ ಟೈಮ್ ಅಂದರೆ A side B side trailer ಅಂತ ಮಾಡ್ತಾ ಇದ್ದೀವಿ ಸರ್. ಅಂದರೆ ಏನಂದರೆ ಯೂಶಲಿ ಹೊಸ ಆ್ಯಕ್ಟರ್ ಆಗಿರೋದ್ರಿಂದ ನೀಟಾಗಿ ಕ್ಯಾರೆಕ್ಟರೇಷನ್ನು ಪೋರ್ಟ್ರೇಟ್ ಆಗಬೇಕು ಪಬ್ಲಿಕ್ಕಿಗೆ ಅಂತ ಹೇಳೋ ವಿಚಾರಕ್ಕೂ ಆಗಿ. ಸೊ ಎಲ್ಲ ಡೀಟೇಲಾಗಿ ಹೇಳಬೇಕು. Because of ಅಂದ್ರೆ ಇವಾಗ ಜನನ ಥಿಯೇಟ್ರಿಗೆ ಕರ್ಸೋದಾಗಿಂದ ಅವ್ರಿಗೆ ನೀಟ್ ಪ್ರೆಸೆಂಟೇಷನ್ ಕೊಡಬೇಕು ಅಂತ ನನ್ನ ಅಭಿಪ್ರಾಯ ಸರ್. ರಿಲೀಸು ಒನ್ ಮಂತ್ ಅಂದ್ಕೊಂಡಿದ್ದೀನಿ ಸರ್. 1.5 ಮಂತಲ್ಲಿ ಪ್ಲ್ಯಾನ್ ಮಾಡ್ಕೊಂಡು ಸಿನಿಮಾಗಳು ಅಕ್ಕಪಕ್ಕ ಸಿನಿಮಾಗಳೇನು ಬರುತ್ತೆ ನೋಡಿಕೊಂಡು.
ಪೆನ್ ಡ್ರೈವ್ ಬಿಸಿ ಇದ್ದಾಗಲೇ ಮಾಡಿಬಿಡು.
ಪೆನ್ಡ್ರೈವ್ ಬಿಸಿ ಇಲ್ಲಣ್ಣ, ಎಲ್ಲ ಯಾವುದೇ ಚಿನಿ TV ಚಾನಲ್ಗೆ ಹೋದ್ರೂ ಬರೀ ಪೆನ್ಡ್ರೈವ್ ವಿಷಯ ಇದೆ, ನಮಗೆ ಸ್ಪೇಸೇ ಇಲ್ಲ.
ಅಲ್ಲ, ನ್ಯೂಸ್ ಚಾನಲಲ್ಲಿ ಸಿನಿಮಾ ಹಾಕಲ್ವಲ್ಲ, don't worry.
ಅಲ್ಲಿ ಅಟ್ಲೀಸ್ಟ್ ಮಾತಾಡೋಕ್ಕೆ, ಕರೆಯೋದಕ್ಕೆ, ಬೈಯೋದಕ್ಕೆ, ಉಗಿಯೋದಕ್ಕೆ ಏನಾದ್ರು ಕಾರ್ಯಕ್ರಮ ಬೇಕಲ್ಲ, ಯಾವುದಕ್ಕೂ ಸ್ಪೇಸ್ ಇಲ್ಲ ಅಲ್ಲಿ. ಆಮೇಲೆ ಇನ್ನಂದ್ರೆ ನಾವೆಲ್ಲ ಇನ್ನೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳಾಗಿರೋದ್ರಿಂದ ಸಣ್ಣ ಪುಟ್ಟ ತಪ್ಪುಗಳಿರುತ್ತೆ, ದಯವಿಟ್ಟು ಅದನ್ನು ಹೊಟ್ಟೆಗೆ ಹಾಕೊಳ್ಳಿ ಅಂತ ಕೇಳ್ತೀನಿ ಈಗಲೇ ಅಡ್ವಾನ್ಸಾಗೆ, ಏಕೆಂದರೆ ಕಲಿಕೆ ಯಾವಾಗಲೂ ಇರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. Thank you.